ನಮಸ್ಕಾರ ಪ್ರಿಯ ಸ್ನೇಹಿತರೆ, ಇವತ್ತಿನ ವಿಶೇಷ ಕಲಾವಿದರು ಜಯಂತಿ. ಭಾರತೀಯ ಚಿತ್ರರಂಗದ ಹೆಸರಾಂತ ನಟಿ, ಅಭಿನಯ ಶಾರದೆ ಎಂಬ ಬಿರುದಾಂಕಿತವನ್ನು ಪಡೆದ ಜಯಂತಿಯವರ ಸಂಕ್ಷಿಪ್ತ ಪರಿಚಯವನ್ನು ಒಮ್ಮೆ ಮಾಡಿಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕಮಲಾ ಕುಮಾರಿ, ಜನವರಿ ಆರು ಸಾವಿರದ ಒಂಬೈನೂರ ನಲವತ್ತೈದು, ಜುಲೈ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೊಂದು. ಅವರ ರಂಗನಾಮ ಜಯಂತಿ. ಕನ್ನಡ ಸಿನಿಮಾ ಮತ್ತು ತೆಲುಗು ಸಿನಿಮಾದಲ್ಲಿನ ಹೆಸ್ ಕೆಲಸಗಳಿಗೆ ಹೆಸರುವಾಸಿಯಾದ ಭಾರತೀಯ ನಟಿ. ಅವರು ಸಾವಿರದ ಒಂಬೈನೂರ ಅರವತ್ತು, ಸಾವಿರದ ಒಂಬೈನೂರ ಎಪ್ಪತ್ತು ಮತ್ತು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಆರಂಭದ ವಿವಿಧ ಪ್ರಕಾರದ ಚಲನಚಿತ್ರಗಳಿಗೆ ನೀಡಿದ ಕೊಡುಗೆಗಳಿಗಾಗಿ ಹೆಸರುವಾಸಿಯಾಗಿದ್ದರು. ಅವರು ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಮತ್ತು ಮರಾಠಿ ಸೇರಿದಂತೆ ವಿವಿಧ ಭಾಷೆಗಳಲ್ಲಿ ಐದುನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದರು. ಜಯಂತಿ ಅವರು ಏಳು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನು, ನಾಲ್ಕು ಬಾರಿ ಅತ್ಯುತ್ತಮ ನಟಿಯಾಗಿ ಮತ್ತು ಎರಡು ಬಾರಿ ಅತ್ಯುತ್ತಮ ಪೋಷಕ ನಟಿಯಾಗಿ ರಾಷ್ಟ್ರಪತಿಗಳ ಅತ್ಯುತ್ತಮ ನಟಿ ಪದಕ ಮತ್ತು ಎರಡು ಬಾರಿ ಅತ್ಯುತ್ತಮ ನಟಿಗಾಗಿ ಫಿಲ್ಮ್ಫೇರ್ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ವಿವಿಧ ಮಾಧ್ಯಮಗಳು ಅವರನ್ನು ಕನ್ನಡ ಚಿತ್ರರಂಗದ ಅತ್ಯಂತ ದಿಟ್ಟ ಮತ್ತು ಸುಂದರ ನಟಿ ಎಂದು ಉಲ್ಲೇಖಿಸಿವೆ. ಈ ಬಿರುದಿಗೆ ಅವರು ಗಣನೀಯ ಪ್ರಚಾರವನ್ನು ಪಡೆದಿದ್ದಾರೆ. ಕನ್ನಡ ಚಿತ್ರೋದ್ಯಮವು ಅವರಿಗೆ ಅಭಿನಯ ಶಾರದೆ, ನಟನೆಯಲ್ಲಿ ದೇವತೆ ಶಾರದೆ ಎಂಬ ಬಿರುದನ್ನು ನೀಡಿ ಗೌರವಿಸಿತು. ಜಯಂತಿ ಅವರು ಬ್ರಿಟಿಷ್ ಭಾರತದ ಹಿಂದಿನ ಮದ್ರಾಸ್ ಪ್ರೆಸಿಡೆನ್ಸಿಯ ಬಳ್ಳಾರಿಯಲ್ಲಿ ಜನವರಿ ಆರು ಸಾವಿರದ ಒಂಬೈನೂರ ನಲವತ್ತೈದರಂದು ಜನಿಸಿದರು. ಅವರ ತಂದೆ ಬಾಲಸುಬ್ರಹ್ಮಣ್ಯಂ ಬೆಂಗಳೂರಿನ ಸೇಂಟ್ ಜೋಸೆಫ್ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕೆಲಸ ಮಾಡುತ್ತಿದ್ದರು. ಅವರ ತಾಯಿ ಶಾಂತನಲಕ್ಷ್ಮಿ. ಜಯಂತಿಯವರು ಮೂವರು ಒಡಹುಟ್ಟಿದವರಲ್ಲಿ ಹಿರಿಯರು ಮತ್ತು ಇಬ್ಬರು ತಮ್ಮಂದಿರು. ಅವರು ಚಿಕ್ಕವರಿದ್ದಾಗ ಅವರ ಪೋಷಕರು ಬೇರ್ಪಟ್ಟರು ಮತ್ತು ಅವರ ತಾಯಿ ಮಕ್ಕಳನ್ನು ಕರೆದುಕೊಂಡು ಮದ್ರಾಸ್ಗೆ ತೆರಳಿದರು. ಜಯಂತಿ ಅವರ ತಾಯಿ ತಮ್ಮ ಮಗಳನ್ನು ಶಾಸ್ತ್ರೀಯ ನರ್ತಕಿಯನ್ನಾಗಿ ಮಾಡುವಲ್ಲಿ ಉತ್ಸುಕರಾಗಿದ್ದರು ಮತ್ತು ಆದ್ದರಿಂದ ಅವರು ನೃತ್ಯ ಶಾಲೆಗೆ ಸೇರಿದರು. ನೃತ್ಯ ಶಾಲೆಯಲ್ಲಿ ಅವರ ಸ್ನೇಹಿತೆ ಜನಪ್ರಿಯ ತಮಿಳು ನಟಿ ಮನೋರಮಾ. ಬಾಲ್ಯದಲ್ಲಿ ಜಯಂತಿ ತನ್ನ ಆರಾಧ್ಯ ದೈವ ಎನ್ ಟಿ ರಾಮರಾವ್ ಅವರನ್ನು ನೋಡಲು ಸ್ಟುಡಿಯೋಗಳಿಗೆ ಹೋಗಿದ್ದರು. ಅವರು ಅವಳನ್ನು ಕರೆದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡರು. ಪ್ರೀತಿಯಿಂದ ಅವಳು ತನ್ನ ನಾಯಕಿಯಾಗಲು ಒಪ್ಪುತ್ತೀಯಾ ಎಂದು ಕೇಳಿದಾಗ ಆ ಪುಟ್ಟ ಹುಡುಗಿ ಕೇವಲ ನಾಚಿಕೆಯಿಂದ ನರಳುತ್ತಿದ್ದಳು. ಈ ಜೋಡಿ ನಂತರದ ಜೀವನದಲ್ಲಿ ಜಗದೇಕ ವೀರುನಿ ಕಥಾ, ಕುಲ ಗೌರವಂ, ಕೊಂಡವೀಟಿ ಸಿಂಹಂ ಮತ್ತು ಜಸ್ಟಿಸ್ ಚೌಧರಿ ಮುಂತಾದ ಯಶಸ್ವಿ ಚಿತ್ರಗಳನ್ನು ನಿರ್ಮಿಸಿತು. ಜಯಂತಿ ಅವರು ದಪ್ಪಗಿದ್ದರು ಮತ್ತು ಎಂದಿಗೂ ಚೆನ್ನಾಗಿ ನೃತ್ಯ ಮಾಡಲು ಸಾಧ್ಯವಾಗದ ಕಾರಣ ಅವರನ್ನು ಹೆಚ್ಚಾಗಿ ಅಪಹಾಸ್ಯ ಮಾಡಲಾಯಿತು.
ತನ್ನ ಹದಿಹರೆಯದಲ್ಲಿ ಕೆಲವು ತಮಿಳು ಮತ್ತು ತೆಲುಗು ಚಲನಚಿತ್ರಗಳಲ್ಲಿ ನಟಿಸುವ ಅವಕಾಶ ಸಿಕ್ಕಿತು. ಈ ಸಂಚಿಕೆಯ ನಂತರ ಜಯಂತಿ ತೀವ್ರವಾಗಿ ನೊಂದಿದ್ದರು. ಆದರೆ ಒಂದು ದಿನ ತನ್ನ ಮೌಲ್ಯವನ್ನು ಸಾಬೀತುಪಡಿಸುವುದಾಗಿ ಸ್ವತಃ ಭರವಸೆ ನೀಡಿದರು. ಖ್ಯಾತ ಚಲನಚಿತ್ರ ನಿರ್ದೇಶಕ why are ಸ್ವಾಮಿ ಅವರು ತಮ್ಮ ನೃತ್ಯ ಪೂರ್ವಾಭ್ಯಾಸದ ಸಮಯದಲ್ಲಿ ಅವರನ್ನು ಗುರುತಿಸಿ ತಮ್ಮ ಜೇನುಗೂಡು ಚಿತ್ರದಲ್ಲಿ ನಟಿಸಲು ಅವಕಾಶ ನೀಡಿದರು. ಜಯಂತಿ ಕನ್ನಡ ಚಲನಚಿತ್ರೋದ್ಯಮದಲ್ಲಿ ಉತ್ತಮ ಪ್ರದರ್ಶನ ನೀಡಿದರು. ಕನ್ನಡ ಚಿತ್ರರಂಗದ ದಿಗ್ಗಜ ರಾಜ್ಕುಮಾರ್ ಅವರೊಂದಿಗೆ ನಲವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ಸಹ ನಟರಾಗಿ ನಟಿಸಿದ್ದಾರೆ. ಜಯಂತಿಯವರ ಮೊದಲ ಕನ್ನಡ ಚಿತ್ರ ಜೇನುಗೂಡು ವಾಣಿಜ್ಯಿಕವಾಗಿ ಯಶಸ್ವಿಯಾಯಿತು. ನಾಯಕಿಯಾಗಿ ಅವರ ಮುಂದಿನ ಕನ್ನಡ ಚಿತ್ರ ಟಿ ವಿ ಸಿಂಗ್ ಠಾಕೂರ್ ಅವರ ಚಂದವಲ್ಲಿ ತೋಟ. ಇದು ರಾಜ್ಕುಮಾರ್ ಅವರೊಂದಿಗೆ ಜೋಡಿಯಾಗಿ ನಟಿಸಿದ ಮೊದಲ ಚಿತ್ರ. ಟಿ ಆರ್ ಸುಬ್ಬಾರಾವ್ ಅವರ ಕಾದಂಬರಿಯನ್ನು ಆಧರಿಸಿದ ಈ ಚಿತ್ರವು ಭಾರೀ ಯಶಸ್ಸನ್ನು ಕಂಡಿತು ಮತ್ತು ಕನ್ನಡದಲ್ಲಿ ಅತ್ಯುತ್ತಮ ಚಿತ್ರಕ್ಕಾಗಿ ರಾಷ್ಟ್ರಪತಿ ಪದಕವನ್ನು ಸಹ ಗೆದ್ದಿತು. ಜಯಂತಿ ನಟಿಸಿದ ಮುಂದಿನ ಪ್ರಮುಖ ಚಿತ್ರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಎಂ ಆರ್ ವಿಠಲ್ ನಿರ್ದೇಶಿಸಿದ ಮಿಸ್ ಲೀಲಾವತಿ. ಇದರಲ್ಲಿ ಅವರು ಶೀರ್ಷಿಕೆ ಪಾತ್ರವನ್ನು ನಿರ್ವಹಿಸಿದರು. ಆ ಸಮಯದಲ್ಲಿ ಸಂಪ್ರದಾಯವಾದಿ ಸಿನಿಮಾ ಎಂದು ಪರಿಗಣಿಸಲಾದ ದಿಟ್ಟ ವಿಷಯವನ್ನು ಹೊಂದಿರುವ ಚಿತ್ರವೆಂದು ಪರಿಗಣಿಸಲಾದ ಈ ಚಿತ್ರವು ಪೋಷಕರ ವ್ಯತ್ಯಾಸಗಳ ಪ್ರಭಾವ ಮತ್ತು ಬಂಡಾಯಗಾರನಾಗಿ ಬೆಳೆದು ಸಂಪ್ರದಾಯದ ವಿರುದ್ಧ ನಿಲ್ಲುವ, ಮದುವೆಯನ್ನು ನಿರಾಕರಿಸುವ ವೃತ್ತಿ ಆಧಾರಿತ ಮತ್ತು ವಿವಾಹ ಪೂರ್ವ ಲೈಂಗಿಕತೆಯ ಬಗ್ಗೆ ಉದಾರ ಮನೋಭಾವ ಹೊಂದಿರುವ ನಾಯಕಿಯ ಬಗ್ಗೆ ವ್ಯವಹರಿಸಿತು. ಜಯಂತಿ ಈ ಚಿತ್ರದಲ್ಲಿ ಗ್ಲಾಮರ್ ದಿವಾ ಆಗಿ ಪ್ರಾರಂಭಿಸಲ್ಪಟ್ಟರು. ಕನ್ನಡ ಚಿತ್ರಕ್ಕಾಗಿ ಮೊದಲ ಬಾರಿಗೆ ಸ್ಕರ್ಟ್ಗಳು, ಟಿ ಶರ್ಟ್ಗಳು ಮತ್ತು ನೈಟೀಸ್ಗಳನ್ನು ಧರಿಸಿದ್ದರು. ಈ ಚಿತ್ರವು ಭಾರೀ ಯಶಸ್ಸನ್ನು ಕಂಡಿತು ಮತ್ತು ಜಯಂತಿಯನ್ನು ಖ್ಯಾತಿಗೆ ತಂದಿತು. ಪರದೆಯ ಮೇಲೆ ಈಜುಡುಗೆ ಧರಿಸಿದ ಮೊದಲ ಕನ್ನಡ ನಟಿ ಎಂಬ ಹೆಗ್ಗಳಿಕೆಗೆ ಅವರು ಪಾತ್ರರಾಗಿದ್ದಾರೆ. ಆದರೆ ಆ ಪಾತ್ರಕ್ಕಾಗಿ ಮೊದಲು ಆಯ್ಕೆಯಾದ ನಿರ್ಮಾಪಕರು ಅದನ್ನು ಮಾಡಲು ನಿರಾಕರಿಸಿದ್ದರು. ಈ ಚಿತ್ರವು ಜಯಂತಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಗೆದ್ದುಕೊಟ್ಟಿತು. ಇಂದಿರಾ ಗಾಂಧಿ ಆಗ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಅವರಿಂದ ಪ್ರಶಸ್ತಿಯನ್ನು ಸ್ವೀಕರಿಸಿದಾಗ ಜಯಂತಿ ತಮ್ಮ ಸಂದರ್ಶನವೊಂದರಲ್ಲಿ ಈ ಸಂದರ್ಭವನ್ನು ನೆನಪಿಸಿಕೊಂಡರು. ಅವರು ಪ್ರಶಸ್ತಿಯನ್ನು ನೀಡಿದ ನಂತರ ಜಯಂತಿಯನ್ನು ಹಿಂದಕ್ಕೆ ಕರೆದು ಅವರಿಗೆ ಮುತ್ತು ನೀಡಿ ಶುಭ ಹಾರೈಸಿದರು. ಜಯಂತಿ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೆ ತಮಿಳು ಚಲನಚಿತ್ರಗಳಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡರು. ತಮಿಳಿನಲ್ಲಿ ಜೈಮಿನಿ ಗಣೇಶನ್ ಮತ್ತು ನಾಗೇಶ್ ಅವರೊಂದಿಗೆ ಆಗಾಗ್ಗೆ ಜೋಡಿಯಾಗಿದ್ದರು. ತಮಿಳಿನಲ್ಲಿ ಅವರು ಎಂ ಜಿ ರಾಮಚಂದ್ರನ್, ಜೈಮಿನಿ ಗಣೇಶನ್, ಮುತ್ತುರಾಮನ್ ಮತ್ತು ಜೈಶಂಕರ್ ಸೇರಿದಂತೆ ಎಲ್ಲ ಪ್ರಮುಖ ತಾರೆಗಳೊಂದಿಗೆ ನಟಿಸಿದ್ದಾರೆ.
ಅವರು ಎಂ ಜಿ ರಾಮಚಂದ್ರನ್ ಅವರೊಂದಿಗೆ ಪಡಗೊಟ್ಟಿ ಮತ್ತು ಮುಗರಸಿ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಜೈಮಿನಿ ಗಣೇಶನ್ ಅವರೊಂದಿಗೆ ಕನ್ನ ನಳಮ, ವೆಲ್ಲಿ ವಿಜಾ, ಪುನ್ನಗೈ ಗಂಗಾ ಗೌರಿ ಮತ್ತು ಇರುಕೊಡುಗಳು, ಜೈಶಂಕರ್ ಅವರೊಂದಿಗೆ ನಿಲ್ ಗವನಿ, ಕದಲಿ ಮತ್ತು ಕಾದಲ್ ಪಡುತ್ತುಂ ಪಾಡು ಮತ್ತು ಎದುರು ನಿಚಲ್ ನಾಗೇಶ್ ಅವರೊಂದಿಗೆ ನಟಿಸಿದ್ದಾರೆ. ಅವರು ನಿರ್ದೇಶಕ ಕೆ ಬಾಲಚಂದರ್ ಅವರ ಸಾಮಾನ್ಯ ನಟಿ ಮತ್ತು ಅವರು ಇರು ಕೊಡುಗಳು, ಬಾಮ ವಿಜಯಂ, ಎದುರು ನೀಚಲ್, ಪುನ್ನಗೈ ವೆಲ್ಲಿ ವಿಜಾ ಮತ್ತು ಕನ್ನ ನಲಮ ಮುಂತಾದ ಚಿತ್ರಗಳಲ್ಲಿ ಕೆಲಸ ಮಾಡಿದರು. ಮೂಗರಸಿ ಚಿತ್ರದಲ್ಲಿ ಜಯಲಲಿತಾ ಮತ್ತು ಮನೋರಮಾ ಜೊತೆ ನಟಿಸಿದ್ದರು. ಟಿ ಎಂ ಎಸ್ ಜಾನಕಿ ಹಾಡಿದ ಅವರ ಮೇಲೆ ಚಿತ್ರೀಕರಿಸಲಾದ ಅಧಿ ಆದಿನಾದನ್ ಕೇತ್ಕಿಂದರಾನ್ ಹಾಡು ಬಹಳ ಜನಪ್ರಿಯವಾಗಿತ್ತು. ಜಯಂತಿ ಅವರು ಚಲನಚಿತ್ರ ನಿರ್ದೇಶಕ ಮತ್ತು ನಟ ಪೇಕೆಟಿ ಶಿವರಾಮ್ ಅವರನ್ನು ಕೆಲವು ವರ್ಷಗಳ ಕಾಲ ವಿವಾಹವಾದರು ಮತ್ತು ನಂತರ ದಂಪತಿಗಳು ಬೇರ್ಪಟ್ಟರು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಉತ್ತರಾರ್ಧ ಮತ್ತು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಜಯಂತಿ ಅವರು ಸ್ವಲ್ಪ ಪ್ರಬುದ್ಧ ನಟಿಯ ಅಗತ್ಯವಿದ್ದ ಅನೇಕ ಕನ್ನಡ ಚಲನಚಿತ್ರಗಳಲ್ಲಿ ನಟಿಸಿದರು. ಆಗಾಗ್ಗೆ ಶ್ರೀನಿವಾಸ ಮೂರ್ತಿ ಮತ್ತು ಪ್ರಭಾಕರ್ ಅವರೊಂದಿಗೆ ಜೋಡಿಯಾಗಿದ್ದರು. ಮಾರ್ಚ್ ಇಪ್ಪತ್ತೇಳು ಎರಡ್ ಸಾವಿರದ ಹದಿನೆಂಟರಂದು ನಟಿ ಜಯಂತಿ ನಿಧನರಾದರು ಎಂದು ಹಲವಾರು ಮಾಧ್ಯಮಗಳು ತಪ್ಪಾಗಿ ವರದಿ ಮಾಡಿದ್ದವು. ಅವರ ಅಭಿಮಾನಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಸಂತಾಪ ಸೂಚಿಸಲು ಪ್ರಾರಂಭಿಸಿದರು. ಆದರೆ ಅವರ ಕುಟುಂಬ ಸದಸ್ಯರು ಆ ವದಂತಿಗಳನ್ನು ಸುಳ್ಳು ಎಂದು ನಿರಾಕರಿಸಿದರು. ಆಗ ಎಪ್ಪತ್ಮೂರು ವರ್ಷ ವಯಸ್ಸಿನ ನಟಿ ಉಸಿರಾಟದ ತೊಂದರೆಯಿಂದ ಬಳಲುತ್ತಿದ್ದರು ಮತ್ತು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದರು ಮತ್ತು ಚೇತರಿಸಿಕೊಳ್ಳುತ್ತಿದ್ದರು ಮತ್ತು ಚಿಕಿತ್ಸೆಗೆ ಉತ್ತಮವಾಗಿ ಪ್ರತಿಕ್ರಿಯಿಸುತ್ತಿದ್ದರು. ಎರಡ್ ಸಾವಿರದ ಒಂಬತ್ತರಲ್ಲಿ ಅವರು ಲಾಭರಹಿತ ಸಂಸ್ಥೆ ಟೀಚ್ ಏಡ್ಸ್ ರಚಿಸಿದ ಶಿಕ್ಷಣ ಅನಿಮೇಟೆಡ್ ಸಾಫ್ಟ್ವೇರ್ ಟ್ಯುಟೋರಿಯಲ್ಗೆ ಧ್ವನಿ ನೀಡಿದರು. ಜಯಂತಿ ಅವರು ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೊಂದರಂದು ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ಬೆಂಗಳೂರಿನಲ್ಲಿರುವ ತಮ್ಮ ನಿವಾಸದಲ್ಲಿ ತಮ್ಮ ನಿವಾಸದಲ್ಲಿ ವಯೋಸಹಜ ಕಾಯಿಲೆಗಳಿಂದ ನಿಧನರಾದರು. ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು: ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕು ಅತ್ಯುತ್ತಮ ನಟಿ ಎಡಕಲಗುಡ್ಡದ ಮೇಲೆ, ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳು ಅತ್ಯುತ್ತಮ ನಟಿ ಮನಸ್ಸಿಂತೆ ಮಾಂಗಲ್ಯ, ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡು ಅತ್ಯುತ್ತಮ ನಟಿ ಧರ್ಮದಾರಿ ತಪ್ಪಿತು, ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರು ಅತ್ಯುತ್ತಮ ನಟಿ ಮಸನದ ಹೂವು, ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳು ಅತ್ಯುತ್ತಮ ಪೋಷಕ ನಟಿ ಆನಂದ್, ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಅತ್ಯುತ್ತಮ ಪೋಷಕ ನಟಿ ಟುವಿ ಟುವಿ ಟುವಿ, ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರು ಡಾಕ್ಟರ್ ರಾಜ್ಕುಮಾರ್ ಜೀವಮಾನ ಸಾಧನೆ ಪ್ರಶಸ್ತಿ. ಫಿಲ್ಮ್ಫೇರ್ ಪ್ರಶಸ್ತಿಗಳು ದಕ್ಷಿಣ ಸಾವಿರದ ಒಂಬೈನೂರ ಎಪ್ಪತ್ಮೂರು ಅತ್ಯುತ್ತಮ ನಟಿ ಕನ್ನಡ ಎಡಕಲಗುಡ್ಡದ ಮೇಲೆ, ಸಾವಿರದ ಒಂಬೈನೂರ ಎಪ್ಪತ್ತಾರು ಅತ್ಯುತ್ತಮ ನಟಿ ಕನ್ನಡ ತುಳಸಿ.
ಇತರರು ಪದ್ಮಭೂಷಣ ಡಾಕ್ಟರ್ ಬಿ ಸರೋಜಾದೇವಿ ರಾಷ್ಟ್ರೀಯ ಪ್ರಶಸ್ತಿ ಎರಡ್ ಸಾವಿರದ ಹದಿನೇಳರಲ್ಲಿ ಸಂದಿದೆ. ಟಿವಿ ಧಾರಾವಾಹಿಗಳು ವಸಂತಂ ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹತ್ತು, ಮಂಗಳಂ ತಮಿಳು, ಜಾನಕಿ ದೇವಿಯಾಗಿ, ಅಮೃತ ವರ್ಷಿಣಿ ಕನ್ನಡ, ಒಂದೇ ಗೂಡಿನ ಹಳ್ಳಿಗಳು ಕನ್ನಡ, ಹೀಗೆ ಹಲವು ರೀತಿಯ ನಟನೆಯನ್ನು ಮಾಡಿ ಇಡೀ ಚಿತ್ರರಂಗವನ್ನು ಸ್- ರಂಜಿಸಿದ ಮಹಾನ್ ನಟಿ ಅಭಿನಯ ಶಾರದೆ. ಇಂತಹ ಕಲಾವಿದರು ಮತ್ತೆ ನಮ್ಮ ಚಿತ್ರರಂಗಕ್ಕೆ ಮತ್ತೆ ಹುಟ್ಟಿ ಬರಲಿ, ನಮ್ಮ ಚಿತ್ರರಂಗವನ್ನು ಶ್ರೀಮಂತಗೊಳಿಸಲಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರಿಯ ಸ್ನೇಹಿತರೆ, ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿ ಆಗ್ತೀನಿ. ಮುಂದೆ ಬರುವ ಹೊಸ ಕಲಾವಿದರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.